ಮಹಾದೇವ ಹರನು ಹರನು.
ಬಳ್ಳಾರಿಯ ಆದಿ ದೇವರು, ನಮ್ಮ ಊರು ದೇವರಾದಂತಹ ಮಲ್ಲೇಶ್ವರ ಸ್ವಾಮಿಯವರ ದರ್ಶನಕ್ಕಾಗಿ ನಾನು ಬಂದಿದ್ದೀನಿ. ಇವತ್ತು ಅವರು ಜಾತ್ರೆ ಇದೆ ಮತ್ತೆ ತೇರು ಇದೆ. ಹಾಗಾಗಿ ಅವರ ಆಶೀರ್ವಾದದಿಂದ ನಮ್ಮ ಬಳ್ಳಾರಿಯಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಅಭಿವೃದ್ಧಿ ಆಗ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಬಂದಿದ್ದೀನಿ.
ಸಾಕಷ್ಟು ಜನ ಭಕ್ತರು ಬರ್ತಾ ಇದಾರೆ ಸರ್.
ಬಹಳಷ್ಟು ಭಕ್ತರು ತೇರಿಗೆ ಮಾತ್ರ ಬಹಳಷ್ಟು ಲಕ್ಷಾನುಗಟ್ಟಲೆ ಜನ ಬಂದು ಆ ತೇರು ಎಳೆಯೋದು ಇದೆಲ್ಲ ಆಗುತ್ತೆ. ಹಾಗಾಗಿ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಶಾಂತಿ ನೆಲೆಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ.
ಇವತ್ತಿನ ದಿನ ಬಳ್ಳಾರಿ ನಗರದಲ್ಲಿ ಕೋಟೆ ಮಲ್ಲೇಶ್ವರ ದೇವಸ್ಥಾನದ ಹತ್ರ ಈಶ್ವರನ ಪೂಜೆ ಮತ್ತು ಇವತ್ತು ದಿನ ಜಾತ್ರೆಯನ್ನು ಬಳ್ಳಾರಿ ನಗರ ಮತ್ತು ಬಳ್ಳಾರಿ ಜಿಲ್ಲಾದಂತ ಭಕ್ತಾದಿಗಳು ಹಮ್ಮಿಕೊಂಡಿದ್ದಾರೆ. ವಿಶೇಷ ಅಂದ್ರೆ ಪುರಾತನದ ವಿಗ್ರಹವು ವಿಶೇಷ ಬಹು ಏನೇ ಅನ್ಕೊಂಡಿದ್ರು ಆ ಕೆಲಸಗಳು ಜನರಲ್ಲಿ ಆಗ್ತಾ ಇದಾವ. ಹಂಗಾಗಿ ಇಲ್ಲಿ ಬಹಳಷ್ಟು ಭಕ್ತಾದಿಗಳು ಸೇರಿ ಇವತ್ತಿನ ದಿನ ಸಂಭ್ರಮದಿಂದ ಸಡಗರದಿಂದ ಜಾತ್ರೆ ಉತ್ಸವ ಮತ್ತು ಎಲ್ಲಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ ಆ ದೇವರು ಬಳ್ಳಾರಿ ನಗರ ಮತ್ತು ಬಳ್ಳಾರಿ ಜಿಲ್ಲಾದಂತ ಎಲ್ಲಾ ಜನರಿಗೆ ಒಳ್ಳೆ ಆಶೀರ್ವಾದ ಮಾಡಿ ಒಳ್ಳೆ ಮುಂದಿನ ದಿನದಲ್ಲಿ ಮುಂದಿನ ವರ್ಷದಲ್ಲಿ ಎಲ್ಲರೂ ಆರೋಗ್ಯಯುತವಾಗಿ ಬಳ್ಳಾರಿಯನ್ನು ಶಾಂತಿಯುತವಾಗಿ ಇರಲು ಆ ಆ ಈಶ್ವರನ ಕಾಪಾಡ್ತಾನೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ಎಲ್ಲರಿಗೂ, ಬಳ್ಳಾರಿ ಸಮಸ್ತ ನಾಗರಿಕರಿಗೂ ಎಲ್ಲರಿಗೂ ಬಳ್ಳಾರಿ ಕೋಟೆ ಮಲ್ಲೇಶ್ವರ ರಥೋತ್ಸವ ಶುಭಾಶಯಗಳು ಹೇಳುತ್ತಾ, ಈ ದಿನ ನಮ್ಮ ಬಳ್ಳಾರಿಯಲ್ಲಿ ಕೋಟೆ ಮಲ್ಲೇಶ್ವರ ದೇವಸ್ಥಾನ ಅಂದ್ರೇನೆ ಬಳ್ಳಾರಿ ಹೆಸರು ಬರಕ ಈ ಈ ದೇವಸ್ಥಾನನೇ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಆಮೇಲೆ ಇದು ಬಹಳ ಪುರಾತನವಾಗಿದ್ದ ದೇವಸ್ಥಾನ. ಇಲ್ಲಿ ಈ ದೇವಸ್ಥಾನಕ್ಕೆ ಈ ದಿನ ಒಂದು ಒಂದು ಪ್ರತ್ಯೇಕವಾದ ಒಂದು ವ್ಯವಸ್ಥೆ ಇರ್ತದೆ. ಒಂದು ಒಳ್ಳೆ ಭಕ್ತ ಇವತ್ತೆಲ್ಲ ನಮ್ಮ ಬಳ್ಳಾರಿ ಜನ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ದರ್ಶನ ಪಡೆದು ಮತ್ತೆ ಬಳ್ಳಾರಿ ಆ, ನಮ್ಮ ಬಳ್ಳಾರಿ ತೇರು ಅಂತೇಳಿ ನಮ್ಮ ಆ, ಸಂಜೆ ಬಳ್ಳಾರಿ ತೇರು ಎಳಿ- ಎಳೀತಿದ್ದಾರೆ.
ಸಂಜೆ
ಇಲ್ಲಿ ಎಲ್ಲ ಸಕಲ ವ್ಯವಸ್ಥೆ ಎಲ್ಲ ಒಳ್ಳೆ ಕ- ವ್ಯವಸ್ಥೆ ಮಾಡಿದ್ದಾರೆ.
ಭಕ್ತರೆಲ್ಲ ಭಕ್ತರೆಲ್ಲ ಬಂದು ದರ್ಶನ ಪಡೆದು.
ಎಲ್ಲರಿಗೂ ಎಲ್ಲ ಭಕ್ತಾದಿಗಳು ದರ್ಶನ ಮಾಡಿ ಎಲ್ಲರೂ ಶಾಂತಿ ರೀತಿಯಾಗಿರ್ಬೇಕು. ಬಳ್ಳಾರಿ ಎಕ್ಸ್ಪ್ರೆಸ್ ಎಲ್ಲ ಆಗಿ ಒಂದು ಒಳ್ಳೆ ಗದ್ದಲ ವಾತಾವರಣದಲ್ಲಿ ನಮ್ಮ ಕೋಟೆ ಮಲ್ಲೇಶ್ವರ ಶಿವಪ್ಪ ಎಲ್ಲರಿಗೂ ಶಾಂತಿ ವಾತ ಕೊಡಲ್ಲ ಅಂತ ನಾನು ವಿನಂತಿ ಮಾಡಿಕೊಂಡು.
ಓಂ ನಮಸ್ತೆ ಅಸ್ತು ಭಗವನ್
ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಸ್ವಸ್ತಿ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಮಾಸದ ಹುಣ್ಣಿಮೆ ಪರ್ವ ದಿನ ಇವತ್ತು ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ವಾರ್ಷಿಕ ಬ್ರಹ್ಮೋತ್ಸವ ನಡೀತಾ ಇದೆ. ಬೆಳಗ್ಗೆ ಮುಂಜಾನೆ ಪ್ರಾತಃ ಕಾಲದಲ್ಲಿ ಮಾನ್ಯ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಮಂಗಳಾರತಿ ನಡೆಯಿತು. ಹಿರಿಯರೆಲ್ಲ ಬಂದು ಸ್ವಾಮಿ ದರ್ಶನ ಮಾಡಿಕೊಂಡು ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ. ಇವಾಗ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಮೇಲ್ಮಟ್ಟದಲ್ಲಿ ಬ್ರಹ್ಮರಥೋತ್ಸವ ಆರಂಭ ಆಗುತ್ತೆ. ಭಕ್ತಾದಿಗಳೆಲ್ಲರೂ ಬಂದು ಅಲ್ಲಿ ಭಾಗವಹಿಸಬೇಕಂತ ಕೋರಲಾಗಿದೆ. ಆಮೇಲೆ ಸಾಯಂಕಾಲ ನಾಲ್ಕು ಗಂಟೆಗೆ ಸಾರ್ವಜನಿಕರಿಂದ ಬ್ರಹ್ಮರಥೋತ್ಸವ ನಡೆಯುತ್ತೆ. ಹಾಗೆ ಸೋಮವಾರದಿಂದ ಅಮಾವಾಸ್ಯೆ ಶುಭ ಶಿವರಾತ್ರಿವರೆಗೂ ಇಲ್ಲಿ ಜಾತ್ರೆ ನಡೀತಾ ಇರುತ್ತೆ. ಶಿವರಾತ್ರಿ ಹದಿನೈದನೇ ತಾರೀಕು ಬರೋ ಭಾನುವಾರದಂದು ನಾವು ವಿಶೇಷವಾಗಿ ಎರಡ್ ಮೂರು ಸಲ ಅಭಿಷೇಕ ಮಾಡ್ಬೇಕು ಅಂತ ಹೇಳಿ, ಮಹಾರುದ್ರಾಭಿಷೇಕ ಮಾಡ್ಬೇಕು ಅಂತ ಹೇಳಿ ಒಂದು ನಿಯಮ ಇಟ್ಕೊಂಡಿದ್ದೀವಿ. ಭಕ್ತಾದಿಗಳು ಸಹಕರಿಸಬೇಕು ಅಂತ ಕೋರ್ತಾ ಇದ್ದೀವಿ. ಎಲ್ಲರಿಗೂ ಈ ಹಬ್ಬದ ಹಾಗೂ ತೇರಿನ ಹಬ್ಬದ ಶುಭಾಶಯಗಳು ಹೇಳುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು.
ಎಲ್ಲ ನಮ್ಮ ಬಳ್ಳಾರಿಯಲ್ಲಿ ವಿಶೇಷವಾಗಿ ಇವತ್ತು ಕೋಟೆ ಮಲ್ಲೇಶ್ವರನ ಜಾತ್ರೆ ಮಹೋತ್ಸವದ ಅಂಗವಾಗಿ ಈ ಇವತ್ತು ಸಾಯಂಕಾಲ ರಥ ಎಳಿತಾರೆ. ಅದಕ್ಕೆ ಎಲ್ಲಾ ಭಕ್ತಾದಿಗಳೆಲ್ಲ ಆ ಕಾರ್ಯಕ್ರಮದಲ್ಲಿ ಸ- ಎಲ್ಲಾ ಸದ್ಭಕ್ತರು ಭಾಗ ಪಾಲ್ಗೊಂಡು ಕೋಟೆ ಮಲ್ಲೇಶ್ವರನ ಆಶೀರ್ವಾದ ಎಲ್ಲಾರು ಪಡ್ಕೋಬೇಕು. ಹಾಗೆ ಇವತ್ತು ಕೂಡ ನಾವು ಮತ್ತೆ ಸೋಮಶೇಖರ ರೆಡ್ಡಿ ಸರ್ ಅವರು ಎಲ್ಲಾರು ಬಂದು ನಮ್ಮ ಆ, ಕೋಟೆ ಮಲ್ಲೇಶ್ವರನ ಆಶೀರ್ವಾದ ಪಡ್ಕೊಂಡಿವಿ. ಎಲ್ಲರಿಗೂ ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೆ, ಶಿವನ ಭಕ್ತಾದಿಗಳಿಗೆ ವಿಶೇಷವಾಗಿ ಒಳ್ಳೆ ಅನುಗ್ರಹ ನೀಡಿ ಎಲ್ಲ ಒಂದು ದೇಶನ ಶಾಂತಿ ಸಮೃದ್ಧವಾಗಿ ಕಾಪಾಡ್ಲಿ ಅಂತಂದೇಳಿ ಕೋಟೆ ಮಲ್ಲೇಶ್ವರನಲ್ಲಿ ಬೇಡ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.
ಭರತ ಹುಣ್ಣಿಮೆ ದಿನ ಪ್ರತಿ ವರ್ಷ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತದೆ. ಈ ಮಲ್ಲೇಶ್ವರ ದೇವಸ್ಥಾನವು ಪುರಾತನ ಕಾಲದಿಂದ ಕೂಡಿದೆ. ಈ ಸತ್ಯವುಳ್ಳ ದೇವರು ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಇವತ್ತು ಏನಿತ್ತೆ ಮೇಡಮ್ ವಿಶೇಷ ಇವತ್ತು? ವಿಶೇಷ ಏನಿದೆ ಜಾತ್ರೆ? ಅದು ಹೇಳ್ರಿ ಪುಟಿ.
ಪ್ರತಿ ವರ್ಷ ಭರತ ಹುಣ್ಣಿಮೆ ದಿನ ಈ ಕೋಟೆ ಮಲ್ಲೇಶ್ವರನ ಜಾತ್ರೆ ನಡೆಯುತ್ತದೆ. ಈ ಕೋಟೆ ಮಲ್ಲೇಶ್ವರ ಪುರಾತನ ಕಾಲದಿಂದಲೂ ಈ ಆ, ಆ, ದೇವಸ್ಥಾನದಿಂದ ದೇವಸ್ಥಾನ ಇದೆ. ಇಲ್ಲಿ ಸತ್ಯವುಳ್ಳ ದೇವಸ್ಥಾನ ದೇವರು ಇದ್ದಾರೆ. ಹಾಗೆ ಅದರಿಂದ ನಾವು ಕುಟುಂಬ ಸಮೇತ ಈ ದೇವರ ದರ್ಶನಕ್ಕಾಗಿ ನಾವು ಬಂದಿದ್ದೇವೆ. ಈ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಒಳ್ಳೆಯದನ್ನು ಬೇಡಿಕೊಂಡವರಿಗಿನ ಅವರ ಇಷ್ಟಾರ್ಥಗಳು ಸಿದ್ಧಿಗೊಳ್ಳುತ್ತವೆ.
ಜೋರು ಮಾತ್ಕೊಂಡು
ಸಮಸ್ತ ಬಳ್ಳಾರಿ ಜನತೆಗೆ ಬಳ್ಳಾರಿಯ ಶ್ರೀ ಕೋಟೆ ಮಲ್ಲೇಶ್ವರ ಜಾತ್ರೆಯ ಜಾತ್ರೆಯ ಶುಭಾಶಯಗಳು. ಇವತ್ತೇನು ಭರತ ಪೌರ್ಣಿಮ ಹುಣ್ಣಿಮೆಯ ದಿನದಂದು ಇವತ್ತು ಬಳ್ಳಾರಿಯ ಕೋಟೆ ಮಲ್ಲೇಶ್ವರ ಜಾತ್ರೆಗೆ ಇವತ್ತು ಮಡಿ ತೇರನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಳೆಯಲಾಗುತ್ತದೆ. ಸೊ ಅದೇ ನಿಟ್ಟಿನಲ್ಲಿ ಇಡೀ ಬಳ್ಳಾರಿ ತಾಲೂಕಿನ ಸಮಸ್ತ ಸಂಜೆ ನಾಲ್ಕೂವರೆಗೆ ತೇರನ್ನ ನಾಲ್ಕು ಗಂಟೆಗೆ ತೇರನ್ನ ಇಲ್ಲಿಂದ ಪ್ರಾರಂಭಗೊಂಡು ಲಕ್ಷಾಂತರ ಜನರು ಇವತ್ತು ಪಾಲ್ಗೊಂಡು ಈಗಾಗಲೇ ಮಡಿ ತೇರಿಗೆ ಸಾವಿರಾರು ಜನರು ದರ್ಶನವನ್ನು ಪಡ್ಕೊಂಡಿದ್ದಾರೆ. ಸೊ ಅದೇ ನಿಟ್ಟಿನಲ್ಲಿ ಬಳ್ಳಾರಿ ನಗರದ ಜನಪ್ರಿಯ ಶಾಸಕರು ನಾರಾ ಭರತ್ ರೆಡ್ಡಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಸೊ ಅದೇ ನಿಟ್ಟಿನಲ್ಲಿ ಬಳ್ಳಾರಿಯ ಗ್ರಾಮಾಂತರ ಶಾಸಕರು ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀ ನಾಗೇಂದ್ರ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಸೊ ಅದೇ ನಿಟ್ಟಿನಲ್ಲಿ ಬಳ್ಳಾರಿಯ ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿ ಇಡೀ ಭಕ್ತಾದಿಗಳಿಗೆ ಒಳ್ಳೆ ಮಳೆ, ಬೆಳೆ ಮತ್ತು ಆರೋಗ್ಯ ಸಂಪತ್ತು ನೀಡ್ಲಿ ಅಂತ ಹೇಳಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ಮುಂಜಾನೆ ನನ್ನ ಹೆಸರು ಶ್ರವಣ್ ಅಂತೇಳಿ, ನಾನು ನೆಹರು ಕಾಲೋನಿಯ ನಿವಾಸಿ, ಬಳ್ಳಾರಿಯಿಂದ. ಆ, ಈ ವರ್ಷ ಬಹಳ ಕೋಟೆ ಮಲ್ಲೇಶ್ವರ ಜಾತ್ರೆ ಇದೆ ಇವತ್ತು. ಆ, ಒಂದ್ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಆ, ಕೋಟೆ ಮಲ್ಲೇಶ್ವರ ಜಾತ್ರೆ ಇದ್ರೆ ಬಹಳ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಆ, ಆಮೇಲೆ ಪ್ರತಿ ವರ್ಷದಂತೆ ಈ ವರ್ಷನೂ ವಿಶೇಷವಾಗಿ ಹೂವು ಅಲಂಕಾರ, ಪೂಜೆ ಪುನಸ್ಕಾರಗಳು ಬಹಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ. ಆಮೇಲೆ ಸಾಯಂಕಾಲ ಆ, ಐದು ಐದೂವರೆ ಸುಮಾರು ಆ, ಕೋಟೆ ಇದು ಜಾತ್ರೆ ಎಳಿತಾರೆ, ತೇರು ಎಳಿತಾರೆ ನಮ್ಮ ಬಳ್ಳಾರಿಯಲ್ಲಿ. ಬಹಳ ಚೆನ್ನಾಗಿ ನಡೆಸ್ಕೊಡ್ತಾರೆ. ಎಲ್ಲರಿಗೂ ಆ, ಬಂದು ಭಾಗವಹಿಸಿ ದೇವರ ಕೃಪೆ ಕಟಾಕ್ಷ ಆಶೀರ್ವಾದ ತಗೊಂಡು ಸದ್ಗುಣ ಆಗ್ಬೇಕಂತೇಳಿ ಕೋರಿಕೊಳ್ಳುತ್ತೇನೆ.
ಹೇಳಿ ಸರ್.
ನಮಸ್ತೆ, ನನ್ನ ಹೆಸರು ರಾಜೇಶ್ ಅಂತೇಳಿ. ಆ, ಬಹಳ ಐತಿಹಾಸಿಕ ಇರುವ ಈ ಕೋಟೆ ಮಲ್ಲೇಶ್ವರ ನಾಡು ಆ, ಗುಡಿ ಏನಿದೆ ಅಲ್ಲ, ಬಹಳ ಕೃಷ್ಣದೇವರಾಯ ಕಾಲದಿಂದಾನೂ ಪೂಜಿಸಲ್ಪಟ್ಟ ಈಶ್ವರ ಲಿಂಗ ಇದು. ಬಹಳ ಕಡೆಯಿಂದ, ಕರ್ನಾಟಕದ ಹಲವಾರು ಕಡೆಯಿಂದನೂ ಇಲ್ಲಿ ಪ್ರತ್ಯೇಕವಾಗಿ ಎಲ್ಲಾ ಜನಗಳು ಬಂದು ಬಳ್ಳಾರಿ ತೇರನ್ನು ನೋಡಿ ಸಂತೋಷಪಟ್ಟು ಲಾ ಸಾಯಂಕಾಲ ಬ್ರಹ್ಮ ಮುಹೂರ್ತದಿಂದ ಅದು ತೇರನ್ನು ಎಳೆದು ಆ ವಿಜೃಂಭಿಸುತ್ತಾರೆ ಎಲ್ರು.
ಇವತ್ತು ನಿಮ್ಮ ಫ್ಯಾಮಿಲಿ ಜೊತೆಗೆಲ್ಲ ಬಂದಿರಿ ಸರ್?
ಅಣ್ಣ?
ಎಲ್ಲ ಫ್ಯಾಮಿಲಿ ಜೊತೆಗೆಲ್ಲ ಬಂದು ವಿಶೇಷ ಪೂಜೆ ಮಾಡಿ.
ಇವತ್ತು ನಾವು ಅದೇ ದೇವಾಲಯದ ಎಲ್ಲ ನಮ್ಮ ಫ್ಯಾಮಿಲಿಯಿಂದ ಎಲ್ಲರೂ ಬಂದು ಒಂದು ದರ್ಶನ ಪಡೆದು, ಕೋಟೆ ಮಲ್ಲೇಶ್ವರ ಸ್ವಾಮಿಯ ದರ್ಶನ ಒಂದು ಎಲ್ಲರ ಚೆನ್ನಾಗಾಗಿದೆ, ಎಲ್ಲ ದರ್ಶನ ಚೆನ್ನಾಗಾಗಿದೆ.